ಈಗ ಯಾವ ರೀತಿ ಬೃಹತ್ ರಕ್ತದಾನ ಶಿಬಿರವನ್ನು ಆಯೋಜಿಸಿದ್ದಾರೆ, ಯಾಕೆ ಇಷ್ಟು ಜನ ಬರ್ತಾರೆ ಅಂತಂದರೆ, ಇವತ್ತು 88 ವರ್ಷದ ನಮ್ಮ ಮಾಜಿ ಗೃಹ ಸಚಿವರಾದ ಚೌಡಾರೆಡ್ಡಿ ಅವ್ರದ್ದು ಈ ಒಂದು ಬರ್ತ್ಡೇ ಅಂದರೆ ಹುಟ್ಟಿದ ಹಬ್ಬ. ಈ ಹುಟ್ಟಿದ ಹಬ್ಬ ನಿಜವಾಗ್ಲೂ ಯಾವ ರೀತಿ ಮುದ್ದಾದ ಮಕ್ಕಳು ಅವರಿಬ್ಬರು, ಬಾಲಾಜಿ ಮತ್ತು ನಮ್ಮ ಸುಧಾಕರ್ ರೆಡ್ಡಿ ಅವರು ಉಸ್ತುವಾರಿ ಸಚಿವರು, ಅಷ್ಟೊಂದು ಅವ್ರ ತಂದೆ ತಾಯಿಗೆ ಒಂದು ಉನ್ನತ ಮಟ್ಟದ ಸ್ಥಾನವನ್ನು ಕೊಟ್ಟು ಇವತ್ತು ನಮ್ಮ ತಂದೆ ತಾಯಿ ಅಂತೂ ಎಷ್ಟು ಪ್ರೀತಿ ವಿಶ್ವಾಸದಿಂದ ಅವ್ರನ್ನ 88ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ಇದು ರಾಜ್ಯಕ್ಕೆ ಮಾದರಿ. ಇಂಥ ಒಂದು ಬೃಹತ್ ಸಮಾವೇಶ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡು ತಮ್ಮ ತಂದೆ ತಾಯಿನ ಯಾವ ರೀತಿ ನೋಡ್ಕೊತಾ ಇದ್ದಾರೆ ಅಂತ ಮಾದರಿಯಾಗಿ ಇವರು ತೋರಿಸಿದ್ದಾರೆ ಸಮಾಜಕ್ಕೆ. ಸರ್ ನಮಸ್ಕಾರ.
ಇಲ್ಲಕ್ಕೋ ಚೆನ್ನಾಗಿ ಜ್ಞಾಪಕ ಇಟ್ಕೊಂಡವ್ರೆ.
Nandi TV ಜನರಕ್ಷಕ ಪತ್ರಿಕೆಯವರು ತಮ್ಮ 88ನೇ ವರ್ಷದ ಆರ್ಥಿಕ ಶುಭಾಶಯಗಳು, ಹುಟ್ಟಿದಬ್ಬದ ಶುಭಾಶಯಗಳು.
Very good. Thank you, thank you very much.
ಇಷ್ಟೊಂದು ಅದ್ಧೂರಿಯಾಗಿ ಮಾಡಿದ್ದೀರಾ, ತುಂಬ ಸಂತೋಷ ಆಗುತ್ತೆ.
Thank you.
ನಿಮಗೆ ಏನನ್ಸುತ್ತೆ?
ಏನೋ ಜನ ಭಾಳ ಪ್ರೀತಿಯಿಂದ ವಿಶ್ವಾಸದಿಂದ ಬಂದು ವಿಶ್ ಮಾಡಿದರು. I must be very grateful to all people. ಅಷ್ಟು ಹೇಳ್ಬಲ್ಲೆ.
ಇವತ್ತು ನೀವು ಚಾಕ್ವೇಲ್ನಲ್ಲಿ ಏನು ನಮಗೆ ಕೊಡುಗೆ ಕೊಟ್ಟಿದ್ದೀರಾ, Bagepalli ಕ್ಷೇತ್ರಕ್ಕೆ ಏನು ಕೊಡುಗೆಗಳು ಕೊಟ್ಟಿದ್ದೀರಾ, ಅದೇ ಪ್ರತಿಫಲ ಅಂತ ನಾನು ಹೇಳ್ತಾ ಇದ್ದೀನಿ.
ಬಟ್ ಚೆನ್ನಾಗಿ ಅದೇ ನಾವು MLA ಆಗಿದ್ದಾಗ ಸೇವೆ ಮಾಡಿರೋದು ಅದು ಹಂಗೆ ನಡ್ಕೊಂಡು ಬರ್ತಾ ಇದೆ.
ಸಮಾಜ ಸೇವೆ ಯಾವ ರೀತಿ
ಜನಗಳಲ್ಲಿ ಪ್ರೀತಿ ವಿಶ್ವಾಸ ಅದಿದೆ.
ಅದರ ಋಣ ಇವತ್ತು ಜನಗಳು ತೀರಿಸಿದ್ದಾರೆ ಅಂತಾರೆ ಎಷ್ಟೋ ಜನರ ಹತ್ರ ಕೇಳಿದಾಗ.
ಧನ್ಯವಾದಗಳು.
ತುಂಬ ಸಂತೋಷ ಸರ್, ಈ ವಯಸ್ಸಿನಲ್ಲಿ ಇಷ್ಟೊಂದು ವಿಜೃಂಭಣೆಯಿಂದ ಮಾಡಿರೋದು ಇದು ಒಂದು ಸಮಾಜಕ್ಕೆ ಒಂದು ಕೊಡುಗೆ.
ಜನಗಳ ವಿಶ್ವಾಸ.
ಇದಕ್ಕೆಲ್ಲ ರೂವಾರಿಯಾಗಿರ್ತಕ್ಕಂತಹ ನಮ್ಮ ಬಾಲಾಜಿ ರೆಡ್ಡಿ ಅವರು ಈಗ ಒಂದೆರಡು ಮಾತು ಮಾತಾಡ್ತಾರೆ. ಮತ್ತು ಅವ್ರಿಗೂ ನಾನು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ನಮಸ್ಕಾರ ಸರ್.
ನಮಸ್ಕಾರ. ಬಳಗದಿಂದ ವಂದನೆಗಳನ್ನು ಅರ್ಪಿಸೋಕ್ಕೆ ಇಚ್ಛೆ ಪಡಿಸ್ತೇನೆ. ಈಗಾಗಲೇ ನಾವು ಇದುವರೆಗೂ ಏನಿತ್ತು ಹೈಯೆಸ್ಟ್ ರೆಕಾರ್ಡ್ ಅದನ್ನು ಬ್ರೇಕ್ ಮಾಡಿ ಮುಂದೆ ಹೋಗ್ತಾ ಇದ್ದೀವಿ. ಇನ್ನು 8 ಗಂಟೆವರೆಗೂ ಇದೆ. ನೋಡೋಣ ಎಷ್ಟು ಟಾರ್ಗೆಟ್ ಎಲ್ಲಿಗೆ ಸ್ಟಾಪ್ ಆಗುತ್ತೋ ಅದನ್ನು ನಾನು ಈಗಲೇ ಹೇಳಲಿಕ್ಕೆ ಕಷ್ಟ ಆಗುತ್ತೆ. ಸೊ 8 ಗಂಟೆಗೆ ಮತ್ತೊಂದು ಸಾರಿ ನಾವು ನೋಡಿ ಫೈನಲ್ ಆಗಿ ನಮ್ಮದು ಎಷ್ಟು ಯೂನಿಟ್ಸ್ ಇದಾಗಿದೆ ಅನ್ನೋದನ್ನು 8 ಗಂಟೆಗೆ ಗೊತ್ತಾಗತ್ತೆ.
ಮತ್ತು ಈಗ ಈ ಒಂದು ಬೃಹತ್ ರಕ್ತದಾನ ಶಿಬಿರದ ಮುಖಾಂತರ ಸಮಾಜಕ್ಕೆ ಒಂದು ಕೊಡುಗೆನೇ ಕೊಟ್ಟಿದ್ದೀರಾ ತಾವು ಈ ಒಂದು ಕ್ಷೇತ್ರದಲ್ಲಿ, ಮತ್ತು ನಮ್ಮ ರಾಜ್ಯಕ್ಕೆ ಮಾದರಿಯಾಗಿ ಮಾಡಿದ್ದೀರಾ ಅಂತ ನಾನು ಹೇಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಏನು ಸುದ್ದಿ ಏನಂದರೆ, ಒಂದು ತಂದೆ ತಾಯಿನ ಯಾವ ರೀತಿ ನೋಡ್ಕೋಬೇಕು. ಇಷ್ಟು 88 ವರ್ಷ, ಅಟ್ಲೀಸ್ಟು 50 ವರ್ಷ 60 ವರ್ಷ ಆದ್ರೂ ಮಕ್ಕಳು ತಂದೆ ತಾಯಿನ ಬಿಟ್ಟುಬಿಟ್ಟು ಎಲ್ಲ ಬೇರೆ ರೀತಿಯಲ್ಲಿ ಸೇರಿಸ್ತಾರೆ ಹಾಸ್ಟ್ಲಿಗೆ ಅಲ್ಲಿ ಇಲ್ಲಿ. ಆದ್ರೂ ನೀವು 88 ವರ್ಷದಲ್ಲೂ ಕೂಡ ತಂದೆ ತಾಯಿನ ಬಿಡದೆ ತಂದೆ ತಾಯಿಯರ ಜೊತೆಯಲ್ಲಿ ಎಷ್ಟೊಂದು ಸುಖ ಸಂತೋಷವಾಗಿ ಈ ಒಂದು ಏನು ರಕ್ತದಾನ ಶಿಬಿರವನ್ನು ಆಯೋಜಿಸಿ ರಾಜ್ಯಕ್ಕೆ ಒಂದು ಮಾದರಿಯಾಗಿ ಮಾಡಿದ್ದೀರಾ ಅಂತೇನೆ. ಇನ್ನು ತಾವು ಏನು ಹೇಳ್ತೀರ?
ಇದು ಅವರು ನಮಗೆ ಕಲಿಸಿದ ಒಂದು ಸಂಸ್ಕೃತ ಅಷ್ಟೇ. ಅದಕ್ಕಿಂತ ನಾನು ಜಾಸ್ತಿ ಹೇಳಲಿಕ್ಕೆ ಏನು, because ಅವರು ಕಲಿಸಿರೋದನ್ನೇ ನಾವು ಈಗ ಕೂಡ ಫಾಲೋ ಮಾಡ್ತಾ ಇರೋದ್ರಿಂದನೇ ನಾವು ಇವತ್ತಿಗೂ ಅವ್ರ ಜೊತೆ ಅವ್ರನ್ನ ಚೆನ್ನಾಗಿ ನೋಡ್ಕೊತಾ ಇದ್ದೀವಿ. ಅದೇ ಜೊತೆಗೆ ಅವರ ಒಂದು ಆದರ್ಶಗಳನ್ನು ಪಾಲನೆ ಮಾಡಬೇಕನ್ನೋದು ನಮ್ಮದು ಒಂದು ಧ್ಯೇಯ.
నువ్వు రమేష్,
ನೋಡಿ ವೀಕ್ಷಕರೇ, ಈಗ ಈ ಒಂದು ಬೃಹತ್ ರಕ್ತದಾನ ಶಿಬಿರ ತುಂಬ ಸಕ್ಸಸ್ ಆಗಿದೆ. ಈಗ ಈ ದಿನ ನಮ್ಮ ಉಸ್ತುವಾರಿ ಸಚಿವರಾದ ಸುಧಾಕರ್ ಅವರಿಗೆ ತುಂಬ ಸಂತೋಷ ಆಗಿದೆ. ಮತ್ತು ಈ ಒಂದು ನಮ್ಮ ಎಕ್ಸ್ ಹೋಮ್ ಮಿನಿಸ್ಟರ್ ಆಗಿರ್ತಕ್ಕಂತಹ ಚೌಡಾರೆಡ್ಡಿ ಅವರ 88ನೇ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿದ ಜೊತೆಗೆ ಈ ಸಮಾಜಮುಖಿಯಾಗಿ ಸಮಾಜಕ್ಕೆ ಒಂದು ಒಂದು ಒಳ್ಳೆಯ ಸಂದೇಶವನ್ನು ಹಾಕಿ ಕಳಿಸಿದ್ದಾರೆ. ಆ ಒಂದು ಸಂದೇಶದ ಖುಷಿಯಲ್ಲೇ ನಮ್ಮ ಸುಧಾಕರ್ ಅವರಿಗೆ ಮೀಟ್ ಮಾಡೋಣ, ದಯವಿಟ್ಟು ವೀಕ್ಷಿಸಬಹುದು. ಹಾಗೆ ನಮ್ಮ ಒಂದು ಸುಧಾಕರ್ ರೆಡ್ಡಿ ಅವರು ಒಂದು ಎರಡು ಮಾತುಗಳನ್ನ ಆಡ್ತಾರೆ, ತಾವು ವೀಕ್ಷಿಸಬಹುದು ವೀಕ್ಷಕರೇ.
రమేష నువ్వు రమేష, రమేష నువ్వు.
ಇಂಡಿಯಾ ಬುಕ್ ಆಫ್ ರೈಟ್ಸ್ ಏನು ಬರೆದಿದ್ದೀರಾ, ಸಮಾಜಕ್ಕೆ ಮಾದರಿಯಾಗಿದೆ. ತಾವು ದಯವಿಟ್ಟು ಒಂದು ಎರಡು ಮಾತುಗಳು ಹೇಳಬೇಕಾಗಿ ವಿನಂತಿ ಸರ್.
ನಮ್ಮ ತಂದೆಯವರ ಹುಟ್ಟುಹಬ್ಬದ ಅಂಗವಾಗಿ ಒಂದು ರಕ್ತದಾನ ಶಿಬಿರವನ್ನು ಏರ್ಪಡಿಸಬೇಕು ಅಂತಕ್ಕಂಥದ್ದು ನಾವು ತೀರ್ಮಾನ ಮಾಡಿದ್ವಿ. ಕಾರಣ, ನವೆಂಬರ್ 1ನೇ ತಾರೀಕು ಕನ್ನಡ ರಾಜ್ಯೋತ್ಸವದ ದಿನ ನಮ್ಮ Chikkaballapur ಬ್ಲಡ್ ಬ್ಯಾಂಕ್ನವರು ಅಲ್ಲಿ ಒಂದು ಮೊಬೈಲ್ ವ್ಯಾನ್ಗೆ ಚಾಲನೆ ಕೊಡಬೇಕು ಅಂತ ಹೇಳಿದಾಗ, ಆಗ ಇದ್ರ ಬಗ್ಗೆ ಚರ್ಚೆ ಮಾಡಿದ್ವಿ ನಾವು, ಎಷ್ಟು ಯೂನಿಟ್ ಅವಶ್ಯಕತೆ ಇದೆ ಜಿಲ್ಲೆಯಲ್ಲಿ ಅಂಥೇಳಿ. ಪ್ರತಿ ತಿಂಗಳು 1000 ಯೂನಿಟ್ ಬೇಕು ಅಂತ ಹೇಳಿದ್ರು. ಆದರೆ ಲಭ್ಯ ಆಗ್ತಾ ಇರ್ತಕ್ಕಂಥದ್ದು ಕೇವಲ 700 ಯೂನಿಟ್ ಅಂದರು. ಇದಕ್ಕೆ ಏನಾದರೂ ಮಾಡಬೇಕಲ್ಲ ಅಂಥೇಳಿ ನಾನು ಅವತ್ತು ಅವ್ರಿಗೆ ಹೇಳಿದ್ದು, ಏನಾದರೂ ಮಾಡೋಣ ಅಂಥೇಳಿ. ಅದೇ ರೀತಿ ಈ ವಿಚಾರವನ್ನು ನಮ್ಮ ಅಣ್ಣ ಡಾಕ್ಟರ್ ಬಾಲಾಜಿ ಅವ್ರ ಜೊತೆ ನಾನು ಚರ್ಚೆ ಮಾಡಿದಾಗ, ಇದು ಒಂದು ನಾವು ಮಾಡೋಣ, ಕಾರ್ಯಕ್ರಮ ಮಾಡೋಣ ಅಂಥೇಳಿ ನಾನು ಅವ್ರಿಗೆ ಹೇಳಿದಾಗ, ಆಯಿತು, ನಾವು ಅಪ್ಪ ಅವರ ಬರ್ತ್ಡೇಗೆ ಇದೊಂದು ಮಾಡೋಣ, ಒಳ್ಳೆ ಸಂದೇಶ ಹೋಗುತ್ತೆ ಅಂತ ಹೇಳಿದ್ರು. ಅದೇ ರೀತಿ ಭಾಳಷ್ಟು ಸುಮಾರು ಒಂದು ತಿಂಗಳಕ್ಕಿಂತ ಹೆಚ್ಚು ಸಮಯದಿಂದ ಭಾಳಷ್ಟು ತಯಾರಿ ಮಾಡಿ ನಮ್ಮ ತಾಲೂಕಿನ ಮತ್ತು ಜಿಲ್ಲೆಯಲ್ಲಿ ಹಲವಾರು ತಾಲೂಕುಗಳಿಂದನೂ ಭಾಳಷ್ಟು ಜನ ಬಂದಿದ್ದಾರೆ. ಕೆಲವರು Bangalore ಇನಲ್ಲಿ ಉದ್ಯೋಗ ಮಾಡ್ತಾ ಇರ್ತಕ್ಕಂಥ ಹುಡುಗರು ಕೂಡ ಸ್ವಯಂ ಪ್ರೇರಿತರಾಗಿ ಬಂದಿದ್ದಾರೆ. ಒಟ್ಟಾರೆಯಾಗಿ ಎಲ್ಲರೂ Chintamani ಯ ಸಮಸ್ತ ಜನತೆ, ಜಿಲ್ಲೆಯಲ್ಲಿ ಕೆಲವು ನಮ್ಮ ಬಗ್ಗೆ ಅಭಿಮಾನ ಇರ್ತಕ್ಕಂಥ ಅವರು ಭಾಳಷ್ಟು ಜನ ಬಂದಿದ್ದಾರೆ. ಒಟ್ಟಾರೆಯಾಗಿ ಎಲ್ಲರೂ ಬಂದು ದೊಡ್ಡ ಮಟ್ಟದಲ್ಲಿ ಈ ಒಂದು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡಿದ್ದಾರೆ. ಕೆಲವ್ರದ್ದು ವೈದ್ಯಕೀಯ ಕಾರಣಗಳಿಂದ ಈಗ ತೂಕ ಇರೋದಿಲ್ಲ, ಅವರು ಅನಿಮಿಕ್ ಇರ್ತಾರೆ, ಹಿಮೋಗ್ಲೋಬಿನ್ ಕಮ್ಮಿ ಇರ್ತದೆ ಅಂತ ಅವ್ರಿಗೆಲ್ಲರಿಗೂ ಏನು ನಿಮಗೆ ಏನೋ BP ಜಾಸ್ತಿ ಇದೆ ಇಂಥವರು ಭಾಳಷ್ಟು ಜನ ರಿಜೆಕ್ಟ್ ಆಗಿದ್ದಾರೆ. ಆದರೂ ಏನು ನಾವು ಗುರಿ ಮುಟ್ಟಬೇಕು ಅಂತಿದ್ವಿ 3000, ಈಗಾಗಲೇ ಇನ್ನು ಒಂದು ಸ್ವಲ್ಪ ಹೊತ್ತರಲ್ಲಿ 3000 ಗುರಿ ಮುಟ್ತೀವಿ ಬಹುಶಃ.
ಅಲ್ಲ, 3000 ಗುರಿ ಮುಟ್ಟಿದ ಮೇಲೆ ನಾನು ತಮಗೆ ಹಾರ ಹಾಕಿರೋದು.
ಇಲ್ಲ ಇನ್ನು
3050 ಆಗಿದೆ, ಇನ್ನು 2.5 ಗಂಟೆ ಟೈಮ್ ಇದೆ. ಇನ್ನು ಎಷ್ಟು ಯೂನಿಟ್ಗಳು ಆಗಬಹುದು ಅಂತ?
ಅಲ್ಲ ಆಗಿದೆ ಈಗ. ಅದಕ್ಕೆ ಅಲ್ಲ ನೋಡೋಣ, ಯಾಕಂದರೆ ಎಲ್ಲರೂ ಈಗ ಭಾಳಷ್ಟು ಜನ ಎಲ್ಲ ಬೆಳಗ್ಗೆ ಬಂದುಬಿಟ್ಟಿದ್ದಾರೆ.
ಹೌದು
ಆಮೇಲೆ ಕೆಲವ್ರದ್ದು ಬೇರೆ ಬೇರೆ ಕಾರಣಕ್ಕೆ ರಿಜೆಕ್ಟ್ ಆಗಿದ್ದಾವೆ. ಅದರಿಂದ ಈಗ ಇನ್ನೆಷ್ಟು ಜನ ಬರ್ತಾರೆ ನೋಡೋಣ. ಈಗ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಈಗ ಮತ್ತೆ ಈಗ ಸಾಯಂಕಾಲ ಬರೋದು ನನಗೆ ಅನುಮಾನ ಇದೆ. ಆದರೆ ಇನ್ನೊಂದು 100-200 ಯೂನಿಟ್ ಹೆಚ್ಚಾಗ್ಬೋದು ಅಥವಾ ಇನ್ನು 300 ಆಗ್ಬೋದು. ಅದಕ್ಕಾಗಿ ಈಗ ನಾವು ಏನು ಈಗ ಶೇಖರಣೆ ಮಾಡುವಂಥದ್ದಕ್ಕೆ ಯಾರ್ಯಾರಿಗೆ ಎಷ್ಟೆಷ್ಟು ಸಾಮರ್ಥ್ಯ ಇದೆ ಶೇಖರಣೆ ಮಾಡಲಿಕ್ಕೆ ಅವರನ್ನೆಲ್ಲ ಮಾಡಿದ್ದೀವಿ. ಈಗ ಯಲಹಂಕ ಲಯನ್ಸ್ ಅವರು ಕೂಡ ಬಂದಿದ್ದಾರೆ, ಅವರ ಸಾಮರ್ಥ್ಯ 250 ಇದೆ. ನಾವು 3200 ಯೂನಿಟ್ಟು ಶೇಖರಣಾ ಸಾಮರ್ಥ್ಯಕ್ಕೆ ನಾವೆಲ್ಲರನ್ನೂ ಕರೆಸಿದ್ವಿ, ಯಾರು ಸಂಬಂಧಪಟ್ಟ ಆಸ್ಪತ್ರೆಗಳಿಂದ. ಈಗ ಇನ್ನು 250 ಯೂನಿಟ್ ಹೆಚ್ಚುವರಿಯಾಗಿರಲಿ, ಹಂಗೇನಾದರೂ ಇನ್ನೂ ಸಮಯ ಇರೋದ್ರಿಂದ ಹೆಚ್ಚು ಜನ ಬಂದರೆ ಆ ಥರ ತೊಂದರೆ ಆಗಬಾರ್ದು, ವಾಪಸ್ ಕಳಿಸೋದು ಬೇಡ ಅಂಥೇಳಿ ಯಲಹಂಕದ ಲಯನ್ಸ್ ಕ್ಲಬ್ ಅವ್ರು ಬಂದಿದ್ದಾರೆ. ಅದರಿಂದ ಒಟ್ಟಾರೆಯಾಗಿ ಇದೊಂದು ಒಳ್ಳೆಯ ಸಂದೇಶ ನಾವು ರಾಜ್ಯಕ್ಕೆ ಮತ್ತು ದೇಶಕ್ಕೆ ಕಳಿಸ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಇದೇ ರೀತಿ ಎಲ್ಲ ರಾಜಕೀಯ ನಾಯಕರು, ಸಮಾಜ ಚಿಂತಕರು ಎಲ್ಲರೂ ಈ ರೀತಿ ದೊಡ್ಡ ಮಟ್ಟದಲ್ಲಿ ಒಂದು ಪ್ರಯತ್ನ ಮಾಡಿದ್ರೆ ಏನು ಒಂದು ರಕ್ತದ ಒಂದು ಕೊರತೆ ಕಾಣುತ್ತೆ ಭಾಳಷ್ಟು ಸಂದರ್ಭದಲ್ಲಿ, ಅವಶ್ಯಕ ಸಂದರ್ಭದಲ್ಲಿ ಅದನ್ನು ನೀಗಿಸ್ತಕ್ಕಂಥ ಒಂದು ಒಳ್ಳೆ ಕೆಲಸ ಆಗುತ್ತೆ. ಮತ್ತು ಭಾಳಷ್ಟು ಜನ ರಕ್ತದಾನ ಮಾಡಲಿಕ್ಕೆ ಭಾಳಷ್ಟು ಉತ್ಸುಕರಾಗಿದ್ದಾರೆ. ಆದರೆ ನಾವು ಅವರನ್ನು ಬಳಕೆ ಮಾಡ್ತಾ ಇಲ್ಲ. ಸೂಕ್ತವಾದಂಥ ಒಂದು ಈ ರೀತಿಯಾದಂಥ ವೇದಿಕೆಗಳು ಸೃಷ್ಟಿ ಆಗ್ತಾ ಇಲ್ಲ. ಅದರಿಂದ ಇದೊಂದು ರೀತಿ ಪ್ರಾರಂಭ ಆಗಿದೆ. ಬಹುಶಃ ಭಾಳಷ್ಟು ಜನ ನಮ್ಮನ್ನು ನೋಡಿ ಇದು ಹೆಚ್ಚು ಪ್ರಚಾರ ಆದಾಗ ಇದನ್ನು ಮೀರಿಸ್ತಕ್ಕಂಥ ಒಂದು ಪ್ರಯತ್ನ ಇನ್ನು ಹಲವಾರು ಜನ ಮಾಡ್ತಕ್ಕಂಥ ಶಕ್ತಿ ಇದೆ. ಬಹುಶಃ ಅವರೆಲ್ಲರೂ ಆ ರೀತಿ ಪ್ರಯತ್ನ ಮಾಡಿದ್ರೆ ಖಂಡಿತ ಈ ಒಂದು ದೇಶದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಅಥವಾ ನಮ್ಮ ಜಿಲ್ಲೆಯಲ್ಲಿ ಅಪಘಾತಗಳಾಗಿ ಅಥವಾ ತಕ್ಷಣ ತುರ್ತು ರಕ್ತದ ಅವಶ್ಯಕತೆ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಇಲ್ಲಿ ಪರದಾಡ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು. ತಕ್ಷಣ ಸಮಯಕ್ಕೆ, ಯಾಕಂದರೆ ಸಮಯ ಭಾಳ ಮುಖ್ಯ. ಎಷ್ಟು ತ್ವರಿತವಾಗಿ ರಕ್ತ ನಾವು ಏನು ರೋಗಿಗೆ ಕೊಡ್ತಕ್ಕಂಥ ಅಥವಾ ತೊಂದರೆಯಲ್ಲಿರ್ತಕ್ಕಂಥವ್ರು ಕೊಟ್ಟರೆ ಅಷ್ಟು ಬೇಗ ಅವರು ಪ್ರಾಣ ಅವರು ಚೇತರಿಸ್ಕೊಳ್ಳಿಕ್ಕೆ, ಅವ್ರ ಪ್ರಾಣ ಉಳಿಲಿಕ್ಕೆ ಸಾಧ್ಯ ಆಗುತ್ತೆ. ಒಟ್ಟಾರೆಯಾಗಿ ಇದು ಒಂದು ಒಳ್ಳೆ ಕೆಲಸಕ್ಕೆ ನಮ್ಮ ಕ್ಷೇತ್ರದ ಜನ ಮತ್ತು ಜಿಲ್ಲೆಯ ಜನ ಎಲ್ಲ ನಮ್ಮ ಸ್ನೇಹಿತರು, ನಮ್ಮ ತಂದೆಯವರ ಮೇಲೆ ಅಭಿಮಾನ ಇಟ್ಕೊಂಡು ಭಾಳಷ್ಟು ಜನ ಬಂದಿದ್ದಾರೆ. ನಮ್ಮ ಕುಟುಂಬದ ಮೇಲೆ ಅಭಿಮಾನ ಇಟ್ಕೊಂಡು ಬಂದಿದ್ದಾರೆ. ಅವ್ರಿಗೆಲ್ರಿಗೂ ನಾನು ಈ ಸಂದರ್ಭದಲ್ಲಿ ನಮ್ಮ ಕುಟುಂಬದ ಪರವಾಗಿ ವೈಯಕ್ತಿಕವಾಗಿ ನಾನು ಅವರಿಗೆಲ್ರಿಗೂ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳು ತಿಳಿಸ್ಲಿಕ್ಕೆ ಬಯಸ್ತೇನೆ.
ಮತ್ತು ನಿಮ್ಮ ತಂದೆಯವರು ಈಗ ನೀವು ಈಗ ನಮ್ಮ chelur ತಾಲೂಕಾಗಿದೆ, chelur ಕ್ಷೇತ್ರ ನಿಮ್ಮ ಮತಕ್ಷೇತ್ರ ಅಲ್ಲ, ಆದ್ರೂ ಆವತ್ತು ಆ ದಿನಗಳಲ್ಲಿ ನಿಮ್ಮ ತಂದೆ ಏನು ಸೇವೆ ಕೊಟ್ಟಿರ್ತಾರೆ, ಇವತ್ತು ಹಳ್ಳಿಗಾಡಿನ ಜನ ಮತ್ತು ಇಲ್ಲಿನ ಸುಮಾರು ಜನ ಟೀಚರ್ಸ್ ಆಗ್ಬೋದು, ರೈತರಾಗ್ಬೋದು, chelur ತಾಲೂಕಿನಿಂದ ಬಂದಿದ್ದರು. ಆ ಒಂದು ಅಭಿಮಾವನ ಸಂಬಂಧಗಳು ಇವತ್ತು ಇದೆ. ಅವ್ರನ್ನ ಏನೋ ಒಂದು ಹುರಾಣ ಹಾಕಿ ಸನ್ಮಾನ ಮಾಡಿ ಸುಮಾರು ಜನ ಸಂತೋಷ ಹಂಚ್ಕೊಂಡ್ರು. ಇದಕ್ಕೇನಂತೀರ ನಮ್ಮ chelur ತಾಲೂಕಿನ ಜನತೆಗೆ?
ನೋಡಿ, ಈಗ ನಮ್ಮ ಕುಟುಂಬದ ರಾಜಕಾರಣ ಇಂದಿನಿಂದ ಅಲ್ಲ, ಸುಮಾರು 90 ವರ್ಷಗಳ ಪ್ರಯಾಣ. ನಮ್ಮ ತಾತ ಅವರು ಪ್ರಾರಂಭ ಮಾಡಿದ್ದು, ಅವರು ಹಾಕ್ಕೊಟ್ಟಿರ್ತಕ್ಕಂಥ ದಾರಿ, ಅವರು ಹಾಕ್ಕೊಟ್ಟಂಥ ಭದ್ರವಾದಂಥ ಬುನಾದಿ ಮೇಲೆ ನಮ್ಮ ತಂದೆಯವರು ಭಾಳ ಜವಾಬ್ದಾರಿಯುತವಾಗಿ ಒಬ್ಬ ಸಭ್ಯ ರಾಜಕಾರಣಿಯಾಗಿ ಅವರಿಗೆ ಏನು ಜವಾಬ್ದಾರಿ ಇತ್ತು, ಯಾವ ರೀತಿ ಜನರಿಗೆ ಬಡವರಿಗೆ ಸ್ಪಂದಿಸಬೇಕು ಆ ರೀತಿ ಸ್ಪಂದಿಸುವಂಥ ಕೆಲಸ ಮಾಡಿದ್ರು. 78ರಲ್ಲಿ chelur ಭಾಗ ನಮ್ಮ Chintamani ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬಂತು. ಅವತ್ತು ಅವರು ಭಾಳಷ್ಟು ತಮ್ಮ ತಂದೆಯವರು ಸೇವೆ ಮಾಡಿದ್ರು. ನನಗೆ ಒಂದು ಅವಧಿ ಇತ್ತು, ಅದರಿಂದ ಒಂದು ಅವಿನಾಭಾವ ಸಂಬಂಧ ಏರ್ಪಟ್ಟಿತ್ತು ಚೇಳೂರಿನ ಒಂದು ಹೋಬಳಿಯ ಜನತೆಗೆ. ಅದೊಂದೇ ಅಲ್ಲ, ಇಡೀ ನಮ್ಮ ಎರಡು ಜಿಲ್ಲೆಗಳಲ್ಲಿ ಹಲವಾರು ಸಂದರ್ಭಗಳಲ್ಲಿ ನಮ್ಮ ತಾತ ಅವರು MLC ಆಗಿದ್ದರು, ಅವರ ಜೊತೆ ಒಂದು ಒಡನಾಟ ಇರ್ತಕ್ಕಂಥವ್ರು. ಈ ರೀತಿ ಎರಡು ಜಿಲ್ಲೆಯಲ್ಲಿ ಇಂಥ ತಾಲೂಕಂತಿಲ್ಲ, ಎಲ್ಲ ತಾಲೂಕಿನಲ್ಲೂ ನಮ್ಮ ಕುಟುಂಬದ ಬಗ್ಗೆ ಭಾಳಷ್ಟು ಅಭಿಮಾನ ಇಟ್ಕೊಂಡಿರ್ತಕ್ಕಂಥವ್ರು ಇದ್ದಾರೆ. ಅವರೆಲ್ಲರೂ ಇವತ್ತಿಗೂ ಒಂದು ನಮ್ಮ ಬಗ್ಗೆ ಒಳ್ಳೆಯ ಒಂದು ಮಾತನ್ನು ಹೇಳ್ತಕ್ಕಂಥದ್ದು, ನಮ್ಮ ಬಗ್ಗೆ ಅಭಿಮಾನ ಇರ್ತಕ್ಕಂಥದ್ದು. ಇದು ನಾವೆಲ್ಲೋ ನಮ್ಮ ಒಂದು ನಡವಳಿಕೆ, ನಮ್ಮ ರಾಜಕೀಯ ಒಂದು ತತ್ವ ಸಿದ್ಧಾಂತ ಅದನ್ನು ಅವರು ಮೆಚ್ಕೊಂಡಿರ್ತಕ್ಕಂಥದ್ದು. ಅದರಿಂದ ಅದರ ಅಡಿಯಲ್ಲೇ ನಾನು ಕೂಡ ಅವ್ರಿಗೆ ಯಾವುದೇ ರೀತಿ ಅವರ ಹೆಸರುಗಳಿಗೆ, ನಮ್ಮ ತಾತ ನಮ್ಮ ತಂದೆಯವರ ಹೆಸರುಗಳಿಗೆ ಚ್ಯುತಿ ಬರದ ರೀತಿಯಲ್ಲಿ ಏನು ಅಭಿವೃದ್ಧಿನೇ ಭಾಳ ಮುಖ್ಯ ಅಂತಕ್ಕಂಥ ಒಂದು ಅವರ ಒಂದು ಉದ್ದೇಶ ಇತ್ತು. ಅದೇ ರೀತಿಯಲ್ಲಿ ನಾನು ಕೂಡ ಕೆಲಸ ಮಾಡ್ತಾಯಿದ್ದೀನಿ.
ನೀವು ಇಷ್ಟೊಂದು ಕಷ್ಟಪಟ್ಟು ಇಂದು ಸಮಾಜಕ್ಕೆ ಒಂದು ಒಳ್ಳೆಯ ಕೊಡುಗೆ ಕೊಟ್ಟಿದ್ದೀರಿ ಇವತ್ತು, ಅದನ್ನು ನಾವು ಮೆಚ್ಚಬೇಕಾಗಿದ್ದು. ಈ ಒಂದು ಇಷ್ಟೊಂದು ಒಂದು ಬೃಹತ್ ಶಿಬಿರ ಸಕ್ಸಸ್ ಆಗಬೇಕಾದ್ರೆ ನೀವು ಎಷ್ಟು ತಿಂಗಳಿಂದ ನೀವು ಪ್ರೇರೇಪಿತರಾಗಿ ಕಷ್ಟಪಟ್ಟಿದ್ದೀರಾ, ಯಾವ ರೀತಿ ಕಷ್ಟಪಟ್ಟಿದ್ದೀರಾ?
ನೋಡಿ, ಇದರಲ್ಲಿ ನಾನು ಕಷ್ಟಪಟ್ಟಿರ್ತಕ್ಕಂಥದ್ದಿಲ್ಲ, ನನಗೆ ಕೆಲಸದ ಒತ್ತಡ ಜಾಸ್ತಿ ಇತ್ತು. ನಮ್ಮ ಅಣ್ಣ ಅವರು ಇದರ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸ್ಕೊಂಡು ಹಲವಾರು ಬಾರಿ ನಮ್ಮ ಮುಖಂಡರ ಸಭೆಗಳನ್ನು ಮಾಡಿ ನಿರಂತರವಾಗಿ ಮುಖಂಡರಿಗೆ ಇದ್ರ ಬಗ್ಗೆ ತಿಳುವಳಿಕೆಯನ್ನು ಕೊಟ್ಟು, ನಮ್ಮ ಮುಖಂಡರು ಗ್ರಾಮಗಳಲ್ಲಿ ಹೆಚ್ಚು ಪ್ರಚಾರ ಮಾಡಿ ಅಲ್ಲಿ ಜನರಿಗೆ ಇದ್ರ ಬಗ್ಗೆ ವಿಷಯವನ್ನು ಮುಟ್ಟಿಸಿ ಅವರು ಇದಕ್ಕೆ ಯಶಸ್ಸಿಗೆ ಕಾರಣ. ನಾನು ನನ್ನ ಕೆಲಸದ ಒತ್ತಡದಲ್ಲಿ ನಾನು ನಿನ್ನೆ ತಿರುವನಂತಪುರಕ್ಕೆ ಹೋಗಿದ್ದೆ, ರಾತ್ರಿ ತಡವಾಗಿ ಬಂದೆ, ಬೆಳಗ್ಗೆ ನಾನು 7:45 ಇಲ್ಲಿ ಬಂದೆ. ಅದರಿಂದ ಎಲ್ಲ ವ್ಯವಸ್ಥೆಗಳು ನಮ್ಮ ಅಣ್ಣ ಬಾಲಾಜಿಯವರು, ನಮ್ಮ ಮತ್ತೊಬ್ಬರು ಅಣ್ಣ ಮುನ್ಸ್ವಾಮಿ ರೆಡ್ಡಿಯವರು, ಗೋಪಾಲ್ ರೆಡ್ಡಿಯವರು, ಈ ರೀತಿ ಎಲ್ಲರೂ ನಮ್ಮ ಮುಖಂಡರುಗಳು ಯಾರ್ಯಾರು ನಮ್ಮ ಲೀಡರ್ಸ್ ಇದ್ದಾರೆ, ಇನ್ನೆಲ್ಲ ಹೆಸರು ಹೇಳೋಕ್ಕಾಗಲ್ಲ, ಇವರೆಲ್ಲರ ಒಂದು ಶ್ರಮ ಇದರಲ್ಲಿದೆ. ಅವರೆಲ್ಲರೂ ಒಟ್ಟಾಗಿ ಈಗ ನಮ್ಮ ರೆಡ್ ಕ್ರಾಸ್ನ ಏನು ಜಯರಾಮ್ ಅವರು, ಆಮೇಲೆ ನಮ್ಮ ಕೋಡಿ ರಂಗಪ್ಪ ಅವರು ಜೊತೆಯಲ್ಲಿದ್ದಾರೆ, ಮತ್ತು ಜಿಲ್ಲಾ ಆರೋಗ್ಯಾಧಿಕಾರಿ, ಈ ಥರ ಎಲ್ಲರೂ ಇದ್ದಾರೆ. ಇವರೆಲ್ಲರೂ ಸೇರಿದ್ದಾರೆ. ಎಲ್ಲರೂ ಸೇರಿದ್ದಾರೆ. ಈಗ ಹಿರಿಯ ನಿವೃತ್ತ ಅಧಿಕಾರಿ ವರ್ಗದವ್ರು ಸೇರಿದ್ದಾರೆ, ನಮ್ಮ ನಾರಾಯಣ ರೆಡ್ಡಿ ಅವರು, ಈಗೆಲ್ಲ ಭಾಳಷ್ಟು ಜನ. ನಾನು ಅದಕ್ಕೆ ನನಗೆ ಪೂರ್ತಿ ಎಲ್ಲ ಮಾಹಿತಿ ನಮ್ಮ ಅಣ್ಣವ್ರ ಹತ್ರ ಇದೆ. ಎಲ್ಲರೂ ಒಟ್ಟಾಗಿ ಇದರಲ್ಲಿ ಕೈ ಜೋಡಿಸಿದ್ದಾರೆ, ಒಳ್ಳೆ ಕೆಲಸ ಇದು ಅಂಥೇಳಿ ಜೋಡಿಸಿದ್ದಾರೆ. ಎಲ್ರಿಗೂ ನೇರವಾಗಿ ಮತ್ತು ಪರೋಕ್ಷವಾಗಿ ನಾನು ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ.
ಓಕೆ, ತುಂಬ thank you sir.
Okay.
ರಕ್ತದಾನ ಶಿಬಿರಕ್ಕೆ ಒತ್ತು ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಇಷ್ಟೊತ್ತು ಅವ್ರು ಹೇಳಿದ್ದಾರೆ. ಅದೇ ರೀತಿ ಇನ್ನು ಮುಂದೇನೂ ಒತ್ತು ಕೊಡ್ತಾರೆ ಅಂತ ನಾವು ನಂಬಿದ್ದೀವಿ. ಯಾವುದೇ ಒಂದು ಸಮಾಜ ಸೇವೆಗಳಿಗೆ ಇಂಥದ್ದನ್ನು ಅವ್ರಿಗೆ ದೇವರು ಶಕ್ತಿ ಕೊಡಲಿ ಅಂತ ನಾನು ಹಾರೈಸ್ತಾ ಇದ್ದೀನಿ. ನಮ್ಮ Chintamani ನಗರದ ನಗರಸಭೆ ಅಧ್ಯಕ್ಷರು ಹಾಗೂ ನಮ್ಮ ಆಯುಕ್ತರಾಗಿರ್ತಕ್ಕಂಥ ಚಲಪತಿಯವರು ಸರ್, ಇವತ್ತು ಒಂದು ಬೃಹತ್ ಸಮಾವೇಶನೇ ನಡೀತಾ ಇದೆ. ಇದಕ್ಕೆ ರಾಜ್ಯಕ್ಕೆ ಮಾದರಿಯಾಗಿದೆ ಅಂತ ನನಗನ್ಸುತ್ತೆ. ತಂದೆ ತಾಯಿ ಮಕ್ಕಳ ಪ್ರೀತಿ ವಾತ್ಸಲ್ಯ ಮತ್ತು ಯಾವ ರೀತಿ ನಡ್ಕೋಬೇಕು, ನಾವು ನಮ್ಮ ತಂದೆ ತಾಯಿಗೆ ಯಾವ ರೀತಿ ಗೌರವ ಕೊಡಬೇಕು. ಅಟ್ಲೀಸ್ಟ್ ನಾವು ಏನು ಮಿಡ್ಲ್ ಕ್ಲಾಸ್ ಪೀಪಲ್ಸು ಅಟ್ಲೀಸ್ಟ್ ತಂದೆ ತಾಯಿನ ನೋಡ್ಕೊತಾ ಇಲ್ಲ ಈಗ. ಅಟ್ಲೀಸ್ಟ್ ಇದರಿಂದ ಯಾವ ರೀತಿ ಚೇಂಜಸ್ ಆಗುತ್ತೆ ಮುಂದಿನ ಪೀಳಿಗೆ?
ನಮಸ್ಕಾರ. ಇವತ್ತು ಒಂದು 88ನೇ ಒಂದು ಹುಟ್ಟುಹಬ್ಬ ನಡೀತಾ ಇದೆ. ಸರಳ ಮತ್ತು ಸಜ್ಜನಿಕೆಗೆ ಹೆಸರಾದಂತಹ ಧೀಮಂತ ಮಾಜಿ ಗೃಹ ಸಚಿವರು, ನಮ್ಮ ಇಲಾಖೆಯ ಮಾಜಿ ನಗರಾಭಿವೃದ್ಧಿ ಸಚಿವರಾದಂಥ ಚೌಡಾರೆಡ್ಡಿ ಸಾಹೇಬರ ಒಂದು 88ನೇ ಹುಟ್ಟುಹಬ್ಬ ಸಂದರ್ಭದಲ್ಲಿ ಈ ಒಂದು ಬೃಹತ್ ರಕ್ತದಾನ ಶಿಬಿರ ನಡೀತಾ ಇದೆ. ಇದು ವರ್ಲ್ಡ್ ರೆಕಾರ್ಡ್ಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದಾಖಲೆ ಆಗಲಿದೆ. ತಾವು ಹೇಳ್ದಂಗೆ ಈಗಾಗಲೇ ಮಮತೆ ಮತ್ತು ವಾತ್ಸಲ್ಯಕ್ಕೆ ಅಂತ ನೀವು ಹೇಳ್ತಿದ್ದೀರಲ್ಲ, ಇದೇ ಮಮತೆ ಮತ್ತು ವಾತ್ಸಲ್ಯ. ಒಬ್ಬ ತಂದೆಗೆ ಏನು ಬೇಕು ಮಾಡಬೇಕಾಗಿತ್ತೋ ಮಕ್ಕಳು ನಿಂತು ಮಾಡ್ತಾ ಇದ್ದಾರೆ. ಒಬ್ಬ ಮಕ್ಕಳನ್ನ ಏನು ತಂದೆ ಕಣ್ಣಲ್ಲಿ ಪ್ರೀತಿ ನೋಡಬೇಕಾಗಿತ್ತು, ಆಸೆ ನೋಡಬೇಕಾಗಿತ್ತು, ಅದು ಅವ್ರು ಕೂತು ನೋಡ್ತಾ ಇದ್ದಾರೆ. ಸೊ ಅಷ್ಟೇ ಅಲ್ಲದೆ ಲಕ್ಷಾಂತರ ಮಕ್ಕಳಿಗೆ ಪ್ರೀತಿ ವಾತ್ಸಲ್ಯ ತುಂಬಲಿಕ್ಕೆ ಒಂದು ಇನ್ಸ್ಟಿಟ್ಯೂಷನ್ಸ್ ಕಟ್ಟಿದ್ದಾರೆ. ಶಾಂತಿ ನೆಮ್ಮದಿಗಾಗಿ ದೇವಸ್ಥಾನ ಇದೆ ಅವ್ರದ್ದು. ಸೊ ಎಲ್ಲಕ್ಕೂ ಸಹ ಮಾದರಿ ವ್ಯಕ್ತಿ ಅಂದರೆ ಇವತ್ತು ಸರಳತೆ ಮತ್ತು ಸಜ್ಜನಿಕೆಗೆ ಮತ್ತೊಮ್ಮೆ ಹೆಸರಾದಂಥ ವ್ಯಕ್ತಿ ಅಂತ ಯಾರು ಇದ್ದರೆ ಈ ಒಂದು ಕ್ಷೇತ್ರ ವ್ಯಾಪ್ತಿಯಲ್ಲಿ ಅದು ಸನ್ಮಾನ್ಯ ಚೌಡಾರೆಡ್ಡಿ ಸಾಹೇಬರು. ಸೊ ಅದೇ ರೀತಿಯಾಗಿ ಅವರ ಇಬ್ಬರು ಮಕ್ಕಳು ಸಹ ಈ ಒಂದು ಕ್ಷೇತ್ರದ ಅಭಿವೃದ್ಧಿಗೆ ಹಗಲು ರಾತ್ರಿ ಸೂರ್ಯಚಂದ್ರರಂಗೆ ಮನುಷ್ಯನಿಗೆ ಎರಡು ಕಣ್ಣುಗಳು ಎಷ್ಟು ಇಂಪಾರ್ಟೆಂಟ್ ಆ ಥರ ಅವರಿಬ್ಬರೂ ಸಹ ಈ ಕ್ಷೇತ್ರದ ಅಭಿವೃದ್ಧಿಗೆ ದುಡಿತಾ ಇದ್ದಾರೆ. ಅವ್ರಿಗೂ ಅವ್ರ ಕುಟುಂಬಕ್ಕೂ ಈ ಸಂದರ್ಭದಲ್ಲಿ ಒಳ್ಳೆಯದಾಗಲಿ, ಮತ್ತಷ್ಟು ಅವರು ಯಶಸ್ವಿ ಆಗಲಿ ಅಂತ ನಾನು ಹಾರೈಸ್ತೀನಿ.
ಓಕೆ, ತುಂಬ thank you sir, thank you. ಬೆಳಗ್ಗೆಯಿಂದ ನಮ್ಮ ಪೊಲೀಸ್ ಸಿಬ್ಬಂದಿ ಅಧಿಕಾರಿಗಳು ಯಾವ ರೀತಿಯಲ್ಲಿ ಕಂಟ್ರೋಲು ಮಾಡಿದರು, ಸುಮಾರು ಜನಸ್ತೋಮವೇ ಹರಿದು ಜನಸಾಗರವೇ ಹರಿದು ಬರ್ತಾಯಿತ್ತು. ಆವಾಗ ಅವರು ಕೊಡೋಕ್ಕೆ ಆಗಿರಲಿಲ್ಲ. ಈಗ ಒಂದು ಸ್ವಲ್ಪ ಕೂಲಾಗಿದೆ. ಅದಕ್ಕೆ ಈಗ ನಮ್ಮ ಪೊಲೀಸ್ ಇಲಾಖೆ ಸಾಹೇಬರು ಈಗ ಅವರ ಸಿಬ್ಬಂದಿ ಎಷ್ಟು ಜನ ಮಾಡಿದ್ದಾರೆ, ಅವ್ರು ಈಗ ಮಾಡ್ತಾಯಿದ್ದಾರೆ. ಅವ್ರ ಹತ್ರ ಒಂದೆರಡು ಮಾತು ಕೇಳೋಣ ವೀಕ್ಷಕರೇ. ಸರ್ ನಮಸ್ಕಾರ ಸರ್, ಏನನ್ಸುತ್ತೆ ಸರ್ ನಿಮಗೆ?
ನಮಸ್ತೆ ಸರ್. ನಾನು ಈಗಾಗಲೇ ಮೊದಲು ಕೊಟ್ಟಿದ್ದೆ, ಇದೊಂದು ಒಳ್ಳೆಯ ಉತ್ತಮವಾದಂಥ ಕಾರ್ಯ, ಈ ರಕ್ತದಾನ ಮಹಾದಾನ ಅಂತೇಳಿ ಇದನ್ನು ಮಾಡಬೇಕು ಅಂತೇಳಿ ಅನಿಸ್ತು. ಇವತ್ತು ಸಹ ನಾವು ಇವಾಗ ಸ್ವಲ್ಪ ಫ್ರೀ ಆದ್ವಿ. ಈಗ ನಾನು ನೋಡಿದೆ, ಎಲ್ಲ ಚೆಕಪ್ ಮಾಡಿಸ್ದೆ. ನನಗೆ 59 ಇಯರ್ಸ್ ಏಜ್. ಇವಾಗ ಚೆಕಪ್ ಮಾಡಿಸಿದ ಮೇಲೆ ಡಾಕ್ಟರ್ಸ್ ಎಲ್ಲ ಹೇಳಿದ್ರು ಕೊಡ್ಬೋದು ಧಾರಾಳವಾಗಿ ಅಂದರು, ಕೊಡ್ತಾ ಇದ್ದೀನಿ. ಇದು ಮಾಡಿರೋದು ಸಾಹೇಬರು ಭಾಳ ಒಳ್ಳೆಯ ಒಂದು ಉತ್ತಮ ಕಾರ್ಯ. ಇದರಲ್ಲಿ ನಾವು ಭಾಗಿಯಾಗೋದಕ್ಕೆ ನನಗೂ ಸಹ ಖುಷಿ ಆಗ್ತಾಯಿದೆ. ನಮ್ಮ ಎಲ್ಲ ಸಿಬ್ಬಂದಿ, ನಮ್ಮ ಸಿಬ್ಬಂದಿ ಮೋಸ್ಟ್ಲಿ ಒಂದು 70-80 ಜನ ನನಗೆ ಗೊತ್ತಿರೋ ಮಟ್ಟಿಗೆ, ಲೆಕ್ಕ ಇನ್ನೂ ನೋಡಿಲ್ಲ ನಾವು, ಒಂದು 70-80 ಜನ ಆಗಿದ್ದಾರೆ. ಹೌದು ಸರ್.
ತುಂಬ thank you. ತಮ್ಗೇನು ಅನಿಸುತ್ತೆ
ಸರ್? ಖುಷಿ ಅನಿಸ್ತದೆ ಸರ್, ಖುಷಿ
ಈಗ ನಿಮ್ಮ ಸಿಬ್ಬಂದಿ ಎಷ್ಟು ಜನ ಕೊಟ್ಟಿದ್ದಾರೆ ಬ್ಲಡ್?
ಎಲ್ಲ ಟೋಟಲ್ಲ ಸರ್ ನಮ್ಮ ಇದರಲ್ಲಿ 70 100%.
ರೆಕಾರ್ಡ್ ಮುರಿತಾರೆ ಅಂತೀರಾ?
ಆಗುತ್ತೆ.
ನೋಡಿ, ನಮ್ಮ ಪೊಲೀಸ್ ಸಿಬ್ಬಂದಿಯ ಮಾತು ತಾವು ಕೇಳಿದ್ದೀರಾ. ಈಗ ಯಾವ ರೀತಿ ಈ ಒಂದು ರಕ್ತದಾನ ಶಿಬಿರ ಮುನ್ನುಗ್ತಾ ಇದೆ ಅಂತಂದ್ಬಿಟ್ಟು.
Chintamani ಇವತ್ತು ಏನು ಐತಿಹಾಸಿಕ ನಿರ್ಮಿಸುತ್ತಿರುವ ಈ ರಕ್ತದಾನ ಶಿಬಿರ ತುಂಬ ಜನ ನಮಗೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಮತ್ತು ಅವರೇ ಸ್ವಂತವಾಗಿ ಈ ಕಾರ್ಯಕ್ರಮಕ್ಕೆ ತಮ್ಮ ತಮ್ಮ ಖರ್ಚುಗಳನ್ನು ತಗೊಂಡು ಇಲ್ಲಿ ಆಯೋಜಿಸಿರುವ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಎಲ್ರಿಗೂ ನಾವು ಶುಭಾಶಯಗಳನ್ನು ತಿಳಿಸ್ತೇನೆ. ಧನ್ಯವಾದಗಳು.
ಸರ್ ನಮಸ್ಕಾರ. ತಾವು ಇದೇ ಕ್ಷೇತ್ರದವರು ಮತ್ತು ನಮ್ಮ ತಾಲೂಕಿನವರು, ನಮ್ಮ ಚಾಕ್ವೆಲ್ Bagepalli ತಾಲೂಕು BU ಆಗಿದ್ದರೆ, ಈಗ ಈ ರಕ್ತದಾನ ಶಿಬಿರ ಯಾವ ರೀತಿ ನಡೀತು, ಯಾವ ರೀತಿ ಎಷ್ಟು ಯೂನಿಟ್ಸ್ ಆಗಿದೆ, ಇದರ ಬಗ್ಗೆ ಸ್ವಲ್ಪ ಸವಿಸ್ತರವಾದ ಒಂದು ವರದಿಯನ್ನು ಕೊಡಿ ಸರ್.
ತಾಲೂಕು. ನಮಸ್ಕಾರ ಸರ್.
ನಮಸ್ಕಾರ.
ಇದೊಂದು ನಮ್ಮ ಜಿಲ್ಲೆಯಲ್ಲಿ ಒಂದು ಅತ್ಯಂತ ದೊಡ್ಡ ರಕ್ತದಾನ ಶಿಬಿರ. ರಕ್ತದಾನ ರಕ್ತ ಸಂಬಂಧಗಳಿಗಿಂತಲೂ ದೊಡ್ಡದು ಅಂತ ಹೇಳ್ತಾರೆ. ರಕ್ತ ಇಲ್ಲದೆ ಕೊರಗುವಂಥ ರೋಗಿಗಳನ್ನು ನೋಡಿದಾಗ ರಕ್ತದಾನದ ಅವಶ್ಯಕತೆ ನಮ್ಗೆ ಅರ್ಥ ಆಗುತ್ತೆ. ಅಪಘಾತಗಳಾದಾಗ ಹೆಣ್ಮಕ್ಳಿಗೆ ಮರುಜನ್ಮ ಕೊಡಲಿಕ್ಕೆ, ಮಗುವಿಗೆ ನಡೆಯಲಿಕ್ಕೆ ಸಂದರ್ಭದಲ್ಲಿ ಬೇರೆ ಬೇರೆ ಸಂಕಷ್ಟಗಳಲ್ಲಿದ್ದಾಗ ರಕ್ತ ಎಷ್ಟು ಮುಖ್ಯ ಅಂತ ಗೊತ್ತಾಗುತ್ತೆ. ಎಷ್ಟೇ ಸಾಹುಕಾರಿದ್ರೂ ಒಂದು ಸೈಮು ರಕ್ತ ಸಿಗೋಲ್ಲ ಎಲ್ಲಿನೂ. ಅದು ಗ್ರಾಮೀಣ ಭಾಗಗಳಿಗೆ ಬಂದರೆ ಇನ್ನೂ ಕಷ್ಟ ಆಗುತ್ತೆ. ಇಂಥದ್ರಲ್ಲಿ Chikkaballapur ದ ರೆಡ್ ಕ್ರಾಸ್ ಸಂಸ್ಥೆ ಒಂದು ಇದೆ. ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಉನ್ನತ ಶಿಕ್ಷಣ ಸಚಿವರಾದಂಥ ಡಾಕ್ಟರ್ MC Sudhakar ಅವರು, ಅವರ ಅಣ್ಣನವರಾದಂಥ MC Balaji ಅವರು, ಅವರ ತಂದೆಯ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಮತ್ತು ಅವರ ತಾತನವರ ನೆನಪಿನಲ್ಲಿ ಒಂದು ಏನು ನಮ್ಮ ಬೃಹತ್ ಅಂತ ಹಾಕಿಲ್ಲ ನಾವು, ಒಂದು ರಕ್ತದಾನ ಶಿಬಿರವನ್ನು, ಒಂದು ಸಾರ್ಥಕವಾದಂಥ ರಕ್ತದಾನ ಶಿಬಿರವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದರು ಸನ್ಮಾನ್ಯ ಸುಧಾಕರ್ ಸರ್ ಅವರು, ಅವರ ಅಣ್ಣ ಅವರು. ಇದನ್ನು ಅತ್ಯಂತ ವ್ಯವಸ್ಥಿತವಾಗಿ ಮಾಡಬೇಕು. ಬರೀ ರಕ್ತ ಸಂಗ್ರಹಣೆ ಮಾಡೋದಲ್ಲ, ಜನಗಳಲ್ಲಿ ರಕ್ತ ಸಂಸ್ಕೃತಿಯನ್ನು, ರಕ್ತದಾನ ಸಂಸ್ಕೃತಿಯನ್ನು ಬೆಳೆಸಬೇಕು, ಕಷ್ಟದವ್ರಿಗಿರೋರಿಗೆ ಸ್ಪಂದಿಸೋ ರೀತಿ ಮಾಡಬೇಕು ಅಂತ ಹೇಳಿ ಕಳೆದ 1.5-2 ತಿಂಗಳಿಂದ ಇದನ್ನು ಡಾಕ್ಟರ್ ಸುಧಾಕರ್ ಸರ್ ಅವರು, ಅವರ ಅಣ್ಣ ಅವರಾದಂಥ ಬಾಲಾಜಿ ಸರ್ ಅವರು ಯೋಜನೆ ಮಾಡಿದ್ದಾರೆ. ಅವರೆಲ್ಲ ಸ್ನೇಹಿತರು, ಕಾರ್ಯಕರ್ತರು, ಸಮಾನ ಮನಸ್ಕರನ್ನು ಸೇರಿಸ್ಕೊಂಡು ಅವರ ತಾತನವರು ಮತ್ತು ಅವರ ತಂದೆಯವರ ನೆನಪಿನಲ್ಲಿ ಇದೊಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಹೇಳಿ ಅವ್ರಿಗೆ India
Book record.
book of ರೆಕಾರ್ಡನ್ನು ಮಾಡಬೇಕು ಅಂತ ಸುಮಾರು 3000ಕ್ಕಿಂತ ಹೆಚ್ಚು ಯೂನಿಟ್ ಬ್ಲಡ್ ಸಂಗ್ರಹ ಆದರೆ ಅದನ್ನು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಗೆ ನಾವು ತಲುಪಿಸೋಕ್ಕೆ ಸಾಧ್ಯತೆ ಆಗುತ್ತೆ. ಇವತ್ತು ರಾತ್ರಿ 8 ಗಂಟೆವರೆಗೆ ಅದಕ್ಕೆ ಸಮಯ ಇದೆ. ಈಗಾಗಲೇ ನಮಗೆ 2.5 ಗಂಟೆ ಟೈಮಲ್ಲಿ
ಇಲ್ಲ, ಬೆಳಗ್ಗೆಯಿಂದನೇ ಸ್ಟಾರ್ಟ್ ಆಗಿದೆ ಸರ್, 8
2500,
ಅಲ್ಲ, ಬೆಳಗ್ಗೆಯಿಂದ ಆಗಿದೆ ನಮಗೆ ಈ ಇದರಲ್ಲೀಗ ಸುಮಾರು
ಗಂಟೆ. ಹಾಂ ಹಾಂ
2500.
2700ರಷ್ಟು ಯೂನಿಟ್ ರಕ್ತ ಸಂಗ್ರಹ ಆಗಿದೆ ಈ ಸಮಯದಲ್ಲಿ. ನಮಗೆ ವಿಶ್ವಾಸ ಇದೆ 4000 ಹತ್ತಿರದವರೆಗೆ ಹೋಗುತ್ತೆ ಇವತ್ತು ಅಂತ ಹೇಳಿ. ಇದರ ವಿಶೇಷ ಏನು ಅಂದರೆ, ಸುಮಾರು 6700 ಜನ ಏನೋ ನೋಂದಣಿ ಮಾಡಿಸಿದ್ರು. 7600 ಜನ. Chintamani ಯ ತಾಲೂಕಿನ ಪ್ರತಿಯೊಂದು ವಿಲೇಜು, ಪಂಚಾಯಿತಿ, ನಗರ, ವಾರ್ಡು ಅಂದರೆ ಎಲ್ಲ ವರ್ಗದವರಿಗೆ ಇದನ್ನು ತಗೊಂಡೋಗಿದ್ದಾರೆ. ರಕ್ತ ದಾನ ಮಾಡಿ ನಮ್ಮ ಪಕ್ಕ ತಾಲೂಕವರು ಬಂದಿದ್ದಾರೆ, ಗುಂಪು ಗುಂಪಾಗಿ ಬಂದಿದ್ದಾರೆ, ಇವರ ಅಭಿಮಾನಿಗಳೆಲ್ಲ ಬಂದಿದ್ದಾರೆ.
ಪಕ್ಕ ತಾಲೂಕು ಅವರು ಕೂಡ, chelur ತಾಲೂಕು, ಶಿಡ್ಲಘಟ್ಟ ತಾಲೂಕು, ಇನ್ನು ಅನೇಕ ತಾಲೂಕು.
ಅಂದರೆ ಈ ರಕ್ತ ದಾನ ವೇದಿಕೆ ಅಂತ ಇದನ್ನು ಮಾಡಿ ಅವ್ರು ಹೇಳಿದರು, ನಮ್ಮ ತಾತ ನಮ್ಮ ತಂದೆ ಅವರ ಹೆಸರಿನಲ್ಲಿ ಮಾಡ್ತೀವಿ ನಾವು, ಒಂದು 6-7 ಸಾವಿರ ಜನವನ್ನು ಕರೆಸ್ತೀವಿ, ಬೆಳಗ್ಗಿನಿಂದ ಸಂಜೆವರೆಗೆ ಹಬ್ಬದ ರೀತಿ ನಾವು ಅವ್ರನ್ನ ನಮ್ಮ ಅತಿಥಿಗಳು ಅಂತ ಟ್ರೀಟ್ ಮಾಡಿ ಅವ್ರಿಗೆ ಊಟ ಉಪಹಾರ ಎಲ್ಲ ಪ್ರೀತಿಯನ್ನು ಒದಗಿಸ್ತೇವೆ ನಾವು. ಎಲಿಜಿಬಲ್ ಇರೋ ರಕ್ತ ಕೊಡ್ತಾರೆ ನಮಗೆ. ನಮ್ಮ ಊಹೆ ಪ್ರಕಾರ 4000ಕ್ಕಿಂತ ಹೆಚ್ಚು ಯೂನಿಟ್ಗಳು ನಮಗೆ ಸಂಗ್ರಹ ಆಗುತ್ತೆ ಅಂತ ಡಾಕ್ಟರ್ ಸುಧಾಕರ್ ಸಾರು, ಬಾಲಾಜಿ ಸರ್ ಅವರು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಖಂಡಿತ 4000 ಹತ್ತತ್ರದವರೆಗೆ ಹೋಗುತ್ತೆ ಅಂತ ನಾವು ಆದ್ರೂ ಯೋಚನೆ ಮಾಡ್ತಾ ಇದ್ದೇವೆ. ಇಲ್ಲಿ ನೋಡಿ, Bangalore ಇನ ಕೇಂದ್ರ ರಕ್ತ ಬ್ಲಡ್ ಬ್ಯಾಂಕ್ ಇದೆಯಲ್ಲ, ಸ್ಟೇಟ್ ಬ್ಲಡ್ ಬ್ಯಾಂಕ್ ಇದೆ, ಅವರು ಬಂದಿದ್ದಾರೆ.
ಟೋಟ್ಲ್ ಒಂಬತ್ತು ಇನ್ಸ್ಟಿಟ್ಯೂಷನ್ಸ್ ಬಂದಿದೆ.
ಆಮೇಲೆ Chikkaballapur ಜಿಲ್ಲೆಯ ರೆಡ್ ಕ್ರಾಸ್ ಬಂದಿದೆ,
ಮುದ್ದೇನಹಳ್ಳಿ,
ದಾವಣಗೆರೆಯ ಜಿಲ್ಲೆಯ ರೆಡ್ ಕ್ರಾಸ್ ಬಂದಿದೆ, ಮುದ್ದೇನಹಳ್ಳಿ ಶ್ರೀ ಸಾಯಿಬಾಬಾ ಸಂಸ್ಥೆಯ ರೆಡ್ ಕ್ರಾಸಿನ ಇವರು ಬಂದಿದ್ದಾರೆ, ಕೋಲಾರದವರು ಬಂದಿದ್ದಾರೆ, ರಾಯಚೂರಿನವರು ಬಂದಿದ್ದಾರೆ,
Kolar SM, Shivamogga, Koppal,
Shivamogga, Koppal, ಒಂದು 9 Bijapur, 9 ವಿವಿಧ ರೆಡ್ ಕ್ರಾಸ್ ಸೊಸೈಟಿಯ ಸಹಯೋಗದಲ್ಲಿ, ಅಂದರೆ ಅವರೆಲ್ಲರೂ ಕೂಡ ಇಲ್ಲಿಗೆ ಬ್ಲಡ್ಡನ್ನು ತಗೊಳ್ಳಿಕ್ಕೆ ಬಂದಿದ್ದಾರೆ.
Bijapur.
Chikkaballapur ಒಂದೇ ರೆಡ್ ಕ್ರಾಸ್ ಆಗಲಿ, ಒಂದು ರೋಟರಿ ಕ್ಲಬ್ ಆಗಲಿ, ಇಷ್ಟು ಬೃಹತ್ ಪ್ರಮಾಣದ ರಕ್ತವನ್ನು ತಗೊಂಡು ನಾವು ಡಿಸ್ಟ್ರಿಬ್ಯೂಟ್ ಮಾಡೋಕ್ಕಾಗಲ್ಲ. ಇದು ಒಂದು 40 ದಿವಸ ಇರ್ಬೋದು ರಕ್ತ, ಅದನ್ನು ಪ್ರಾಸೆಸಿಂಗ್ ಮಾಡಿದಾಗ. ಹೀಗಾಗಿ ಎಲ್ಲೇ ಇರ್ಬೋದು ಒಬ್ಬ ಮನುಷ್ಯ ರಕ್ತ ನೀಡಿರೋ ಅಂಥವನು, ಯಾರದೇ ರಕ್ತ ಆಗ್ಬೋದು, ಅವನಿಗೆ ಹೋಗಿ ತಲುಪಬೇಕು ಅನ್ನುವಂಥ ಉದ್ದೇಶ ನಮ್ಮ ಸುಧಾಕರ್ ಸರ್ ಅವ್ರಿಗೆ ಇದೆ.
ಈಗ ಈ ಏನು ಬುಕ್ ಆಫ್ ರೈಟ್ಸ್ ಅಂತ ಇದೆ, ಇಂಡಿಯಾ ಬುಕ್ ಆಫ್ ರೈಟ್ಸ್ ಅಂತ, ಅದನ್ನು ಏನು ಏನು ಮುರಿತಾರ ದಾಖಲೆ?
ಖಂಡಿತ ಮರಿತಾರೆ, 100ಕ್ಕೆ 100 ಭಾಗ ಮರಿತಾರೆ.
ಅದಕ್ಕಿಂತ ಹೆಚ್ಚಾಗಿ ಎಷ್ಟು ಜನ ಬರ್ಬೋದು?
ಅದಕ್ಕಿಂತ ಹೆಚ್ಚಾಗಿ ನನ್ನ ಪ್ರಕಾರ ಒಂದು 800-900 ಜನ ಬರ್ಬೋದು ಆ ರೆಕಾರ್ಡ್ಗಿಂತ ಹೆಚ್ಚು. ಸಹಜವಾಗಿ ನಾವು ನೋಡೋದಾದರೆ ರೆಕಾರ್ಡ್ಗಿಂತ 10, 20, 100 ಜಾಸ್ತಿ ಮಾಡ್ತಾರೆ. ಇದು ಆ ರೀತಿ ಇಲ್ಲ. ನಮ್ಮ ರೆಕಾರ್ಡ್ ಈಗ ಹಿಂದೆ ಇರುವಂಥದ್ದು 3000 ಒಳಗಡೆ ಇದೆ, ಇದು 4000ದವರೆಗೆ ಹೋಗುವಂಥ ವಿಶ್ವಾಸ ಇದೆ. ಹೀಗಾಗಿ ಈ ಗ್ಯಾಪ್ ಇದೆಯಲ್ಲ, ಆ ಒಂದು ರೆಕಾರ್ಡ್ಗೂ ಈ ರೆಕಾರ್ಡ್ಗೂ ಇರುವಂಥ ಅಂತರ ತುಂಬ ಬೃಹತ್ತಾಗಿದೆ. ಇದಕ್ಕೆ ಮುಖ್ಯ ಕಾರಣ ಅವರ ಬೃಹತ್ ಚಿಂತನೆ ಮತ್ತು ಅವರ ಒಂದು ಸಂವೇದನೆ ಮಾಡಬೇಕು. ಅಂದರೆ ಇಷ್ಟು ಜನ ಇಲ್ಲಿ ಇವತ್ತೆಷ್ಟೋ ಜನ ಇಲ್ಲಿ ಇದನ್ನು ತೆಗೆದು ತೆಗೆದು ನೋಡೋಕೆ ಬರ್ತಾಯಿದ್ರು, ಹೆಂಗೆ ನಡೀತಾ ಇದೆ ಅಂತ ಹೇಳಿ ಖುಷಿ ಅನಿಸುತ್ತೆ. ನಾವೆಲ್ಲರೂ ಎಲಿಜಿಬಲ್ ಇರೋಲ್ಲ ಯಾವ್ಯಾವುದೋ ಕಾರಣಗಳಿಗೋಸ್ಕರ, ಆದರೆ ಇಲ್ಲಿ ಸುಮಾರು ಜನ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಬಂದು ಸ್ವಯಂ ಸೇವಕರ ಕೆಲಸ ಮಾಡಿದ್ದಾರೆ. ಹಿರಿಯರು ಬಂದು ಮಾಡಿದ್ದಾರೆ. ನಮ್ಮ ಸರ್ ಅವರು ಒಬ್ಬ ಸೀನಿಯರ್ BO officer ಆಗಿದ್ದಂಥವ್ರು. ಹೀಗಾಗಿ ಅನೇಕ ಜನಗಳು ಇದನ್ನು ನಮ್ಮ ಸ್ವಂತ ಕೆಲಸ ಅಂತ ಭಾವಿಸಿ ಮಾಡಲಿಕ್ಕೆ ಅವರು ವೇದಿಕೆಯನ್ನು ಸೃಷ್ಟಿಸಿಕೊಟ್ಟಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ಆಗಮಿಸಿದ್ದಕ್ಕೆ ಶುಭ ಕೋರಿದ್ದಾರೆ. Chikkaballapur ದ ಶಾಸಕರಾದಂಥ ಸನ್ಮಾನ್ಯ ಪ್ರದೀಪ್ ಈಶ್ವರ್ ಅವರು ಕೂಡ ಬಂದು ಇದನ್ನು ಶುಭ ಹಾರೈಕೆ ಹೇಳಿದ್ದಾರೆ. ಸಂಜೆ ಕಂದಾಯ ಮಂತ್ರಿಗಳಾದಂಥ ಕೃಷ್ಣ ಬೈರೇಗೌಡರು ಸಹ ಆಗಮಿಸಲಿದ್ದಾರೆ. ರೆಡ್ ಕ್ರಾಸಲ್ಲಿ ಯಾರ್ಯಾರು ರಕ್ತ ಕೊಟ್ಟಿದ್ದಾರೆ, ಸಂಘ ಸಂಸ್ಥೆಗಳು, ನಾಯಕರುಗಳು, ಇದು ಕೋಆರ್ಡಿನೇಟರ್ಸು, ಸ್ವಯಂ ಸೇವಕರು, ಅವರಿಗೆಲ್ಲ ಒಂದು ಪ್ರೀತಿಪೂರ್ವಕವಾದ ಅಭಿನಂದನೆಗಳು ಹೇಳಲಿಕ್ಕೆ ಕೂಡ ಡಾಕ್ಟರ್ ಸುಧಾಕರ್ ಸರ್ ಅವರು, ಬಾಲಾಜಿ ಸರ್ ಅವರು ವ್ಯವಸ್ಥೆ ಮಾಡಿದ್ದಾರೆ. ನಿಜಕ್ಕೂ ಇದು ಒಂದು ಒಳ್ಳೆಯ ಕೆಲಸ. ಇಂಥ ಸಮಾಜಮುಖಿ ಕೆಲಸವನ್ನು ಮಾಡಿ ರಕ್ತದಾನದ ಬಗ್ಗೆ, ಈ ಕಾರ್ಯಕ್ರಮದ ಬಗ್ಗೆ ಪ್ರೀತಿಯನ್ನು, ಅರಿವನ್ನು, ಒಂದು ಕಳಕಳಿಯನ್ನು ಹುಟ್ಟಿಸಿದಂಥ ಡಾಕ್ಟರ್ ಸುಧಾಕರ್ ಸರ್ ಅವರಿಗೆ, ಅವರ ಎಲ್ಲ ಸ್ನೇಹಿತರಿಗೆ ಮತ್ತು ಅವರ ಬಂಧುವರ್ಗಗಳಿಗೆ ನಾವು ಸಮಾಜದ ಪರವಾಗಿ, ರೆಡ್ ಕ್ರಾಸ್ ಸಂಸ್ಥೆ ಪರವಾಗಿ ಅತ್ಯಂತ ಉತ್ಪೂರ್ವಕವಾದ ಅಭಿನಂದನೆಗಳು ಹೇಳಲಿಕ್ಕೆ ನಾವು ಬಯಸ್ತೇವೆ. ಧನ್ಯವಾದಗಳು.
Thank you sir, thank you. ಇಂದ ಕೂಡ ನಮ್ಮ BO, ಮಾಜಿ BO Narayana Reddy ಅವರು, ಅವ್ರ ಬಗ್ಗೆ ಒಂದು ಈ ಒಂದು ಶಿಬಿರದ ಬಗ್ಗೆ ನಮ್ಮ ನಾರಾಯಣ ರೆಡ್ಡಿ ನಮ್ಮ ಟೀಚರೇ ಅಂತೀವಿ, ನಮ್ಮ ಉಪಾಧ್ಯಾಯರು, ಹಿರಿಯ ಉಪಾಧ್ಯಾಯರು. ನಾವು ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದೀವಿ ಅಂದರೆ ಅವರ ಹತ್ತಿರ ನಾವು ವಿದ್ಯೆ ಕಲ್ದಿರೋದಕ್ಕೋಸ್ಕರ ಈ ಒಂದು ವಿದ್ಯಾವಂತರಾಗಿ ಬುದ್ಧಿವಂತರಾಗಿದ್ದೀವಿ. ಈಗ ಅವ್ರನ್ನ ಒಂದು ಮಾತು ಕೇಳೋಣ. ಸರ್ ನಮಸ್ಕಾರ ಸರ್.
ಇವರು ಹೇಳ್ತಾರೆ, ನೀವು ಹೇಳಿ ಸರ್. ಯಾವ್ಯಾವುದು?
ಸರ್, ಇವತ್ತಿನ ಈ ಒಂದು ಸಮಾಜ ಸೇವೆ ಮುಖಿ ಬೃಹತ್ ರಕ್ತದಾನ ಶಿಬಿರ ನಡೀತಾ ಇರುವಂಥದ್ದು ಇಡೀ ತಾಲ್ಲೂಕಿಗೆ ಅಲ್ಲ, ಜಿಲ್ಲೆಗೂ ಮತ್ತು ನಮ್ಮ ರಾಜ್ಯಕ್ಕೇನೆ ಮಾದರಿಯಾಗಿರುವಂಥ ಒಂದು ಕಾರ್ಯಕ್ರಮ ಇಲ್ಲಿ ರೂಪಿಸಿಕೊಂಡಿದೆ. ದೇಶಕ್ಕೇನೆ ಇದು ಮಾದರಿ ಅಂತ ಹೇಳ್ಬೋದು. ಈ ಕಾರ್ಯಕ್ರಮ ಈಗಾಗಲೇ ನಮ್ಮ ಹಿರಿಯರು ಹೇಳಿರುವಂಥ ಈ ಡಾಕ್ಟರ್ ಸುಧಾಕರ್ ಅವರು ಮತ್ತು ಅವರ ಸೋದರ ಬಾಲಾಜಿಯವರು ಅವರ ತಂದೆಯವರ ಹುಟ್ಟುಹಬ್ಬದ ನೆನಪಿಗಾಗಿ ಈ ಕಾರ್ಯಕ್ರಮವನ್ನು ಬಹಳ ಆಸಕ್ತಿಯಿಂದ, ಬಹಳ ವಿಶೇಷತೆಯಿಂದ ಈ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಇಲ್ಲಿ ಇದುವರೆಗೂ ಬೆಳಗಿನಿಂದ 7 ಗಂಟೆಯಿಂದ ಪ್ರಾರಂಭಿಸಿ ಈಗ ರಾತ್ರಿ 8 ಗಂಟೆ ತನಕ ನಡಿಬೇಕಾಗಿರುವಂಥ ಈ ಬೃಹತ್ ಕಾರ್ಯಕ್ರಮದಲ್ಲಿ ಯಾವುದೇ ರೀತಿಯ ಅಡಚಣೆಗಳು, ತೊಂದರೆಗಳು, ಅಡೆತಡೆಗಳಿಲ್ಲದೆ ಬಹಳ ಸುಸೂತ್ರವಾಗಿ ಕಾರ್ಯಕ್ರಮ ನಡೆಯುವುದಕ್ಕೆ ಬೇಕಾಗಿರುವಂಥ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಅವರು ಮಾಡಿದ್ದಾರೆ. ಪ್ರತಿಯೊಂದು ಸಣ್ಣ ಸಣ್ಣ ವಿಷಯಕ್ಕೂ ಅವರೇ ಮುದ್ದಾಮಲೆ ನಿಂತುಕೊಂಡು ಈ ಕಾರ್ಯಕ್ರಮಗಳನ್ನು ರೂಪಿಸಿದ್ದಾರೆ.